ನಮಸ್ಕಾರ ಸ್ನೇಹಿತರೆ, ನಾವೀಗ ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಕೇರಳ
ಹಾಂ, ಇದು ಹಿಡ್ಕೊ, ಇದು ಹಿಡ್ಕೊಳ್ಳಿ, ನಾನು ತೋರ್ಸು.
ಕೇರಳ
ಹ್ಞೂ, ನಾವು ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಬಂದಿದ್ದೀವಿ, ತಿರುವನಂತಪುರ ಬಂದಿದ್ದೀವಿ.
ಮಾತಾಡ್ರಪ್ಪ.
ಈಗ ದೇವಸ್ಥಾನ ಎಲ್ಲ ನಿಮಗೆ ತೋರಿಸ್ತೀವಿ, ನೋಡುವಂತ್ರಿ. ನಮ್ಮ ಜೊತೆಗೆ ನೀವು ಕೂಡ ದರ್ಶನ ಮಾಡಿಕೊಳ್ಳಿ. ಹಾಂ, ಲಾಕರ್ಗೆ ಹೋಗುವ ಬನ್ನಿ
ಹ್ಞೂ ಸರ್ ಬಿಡ್ತಾರೆ ಇಲ್ಲ ಅದನ್ನ.
ಬನ್ನಿ.
ಏನು ಮಾಡಲ್ಲ, ಹೆದರ್ಕ ಬೇಡ, ಹೆದರ್ಕ ಬೇಡ ನೀನು ಸುಮ್ಮನೆ.
ಹಿಡಿಯಂದು ಹಿಡಿತೀನಿ ನಮಗೆ. ನಾನೇ ಹಾಕಿದ್ರೆ ಕೇಳ್ತಿದ್ರೆ ನೀವಂದ್ರೆ ಅಲ್ಲಿ ಇಬ್ಬರು
ಅಲ್ಲಿ ಒಳಗಡೆ ಒಳಗಡೆ ಇದಾವ
ಅಲ್ಲಿ ಗುರುಗಳು ಏನು ನಡೀತೆ ಅಲ್ಲಿ ಆ ಕಡೆ ಇಡಿ, ಬೆನ್ನಿ ಬೆನ್ನಿ ಹಿಡಿತೀಯಾ?
ಇಲ್ಲ. ಇಲ್ಲಿ ಇದು ಹಿಡಿದೆ, ನಂಬರ್ ಹಿಡಿಯಕತ್ತೀನಿ ಪೊಲೀಸ್. ಇದು ಇದು ಹಿಡ್ದೆ, ಇದು ಕೇರಳ ಅಂತ ಐತಲ್ಲ
ಬ್ಯಾಗ್ ಹಿಡಿಬೇಡ, ಕಲ್ಯಾಣಿ ಹಿಡಿ ಎಲ್ಲ ಕಲ್ಯಾಣ.
ನೋಡಿ, ಇದನ್ನ ನೋಡ್ತಾ ಇದ್ದೀರಾ ನೀರಿಂದು.
ಇದ್ರ ಅಲ್ಲಿ ಇದು ನೋಡಿದೇವಲ್ಲ ನಿನ್ನೆ, ಅದು ಭಾರಿ ಕ್ಲಿಯರ್ ನೀವು.
ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ ಅತ್ಯಂತ ಶ್ರೀಮಂತ ದೇವಸ್ಥಾನ ಅಂತ ಕರೆಸ್ಕೊಂಡಿದೆ. ಭಾರತದಲ್ಲಿ ಅತ್ಯಂತ ಶ್ರೀಮಂತ ದೇವಸ್ಥಾನ. ಸುಮಾರು ಆರನೇ ಶತಮಾನ ಆರನೇ ಶತಮಾನಕ್ಕಿಂತ ಆರನೇ ಶತಮಾನಕ್ಕಿಂತ ಹಳೆಯ ದೇವಸ್ಥಾನ ಇದು.
ಆರನೇ ಶತಮಾನ,
ಇದು ರಾಜವಂಶದವರು ಈಗಲೂ ಕೂಡ ಇದನ್ನು ನೋಡ್ಕೊಂಡು ಹೋಗ್ತಾರೆ. ಇದು ತಿರುವಂಕೂರು ರಾಜವಂಶದವರು ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಈ ದೇವಸ್ಥಾನದ್ದು ಆಡಳಿತ ಮಂಡಳಿ ಕೆಲಸವನ್ನು ನೋಡ್ತಾ ಇದ್ದೀರಾ ನೀವು. ಹನುಮಂತ ಪದ್ಮನಾಭ ದೇವಸ್ಥಾನ.
ಆರನೇ ಶತಮಾನ, ಆರನೇ ಶತಮಾನ,
ಒಂದು ನಿಮಿಷ ಸ್ಲಿಪ್ಪರ್ ಬಿಡುವ, ಎಲ್ಲಿ ಬಿಟ್ರೆ ಸ್ಲಿಪ್ಪರ್?
ಆರನೇ ಶತಮಾನ ಅಂದ್ರೆ
ಈಗಲೂ ರಾಜವಂಶದವರೇ ನೋಡ್ಕೊಂಡು ಹೋಗ್ತಾರೆ ಅದು. ಹೌದು.
ನನ್ನಾಗಲ್ಲ.
ಎಲ್ಲಿ ಸ್ವಚ್ಛ ಹೊಡ್ಕೊಂತೀಯಾ? ಅಲ್ಲ, ಲಗ ಒಂದು ನಿಮಿಷ.
ಬಸ್ ಇರದೆ, ಬಟ್ ಅದು ಸುತ್ತ ಸುತ್ತ ಒಂದು ಗಂಟೆ ಆಗ್ತದೆ.
ಹಾಂ,
ಆಟೋದಲ್ಲಿ ಹೋದ್ರೆ ಐವತ್ತು ರೂಪಾಯಿ ಕೊಟ್ಟು ತಗೊಂಡು.
ನೀವು ಬಂದಂಗೆ ಹೋಗ್ಬೇಡ.
ಅನಂತಪದ್ಮನಾಭ ದೇವಸ್ಥಾನ, ಕೇರಳ, ತಿರುವನಂತಪುರ.
Hi sir, local site.
ಆಯ್ತು, ಇಲ್ಲೇ ಒಂದು ಕಡೆಗೆ ಇಕ್ತೀರಾ? ಇಲ್ಲೇ ಇಕ್ಬಿಡ್ರಿ ಒಂದು ಕಡೆಗೆ.
ಬೇಡ, ಮುಂದೆ ಹೋದ್ರೆ ಮುಂದೆ.
ಹ್ಞೂ ಅಲ್ಲ, ಬ್ಯಾಗ್ ಒಂದು ಕಡೆಗೆ.
ಹಾಂ, ಜಾಗಲ್ಲಿ ನಾನು ಮುಂದೆ ಇಕ್ಕೆ, ನಾನು ಇಲ್ಲಿ ಅಲ್ಲಿರ್ತೀನಿ.
ಹ್ಞೂ
ನೀವು ಕರ್ಕೊಂಡ್ ಬನ್ನಿ. ಆಮೇಲೆ ನಾನು ಒಂದು ಎರಡು ಫೋಟೋ ಕರ್ಕೊಂಡ್ ಬರ್ತೀನಿ.
ಹ್ಞೂ ಹಿಂದೆ ಬರ್ರಿ, ಹಿಂದೆ. ಹಾಂ, ಹಿಂದೆ. ಹಾಂ, ಮತ್ತು ಇಲ್ಲ ಅಂದರೆ ಹಿಂಗೆ ನಿಂತ್ಕೊಂಡ್ರೆ ದೇವಸ್ಥಾನ ಬರುತ್ತೆ, ಹಿಂದೆ ನಿಂತ್ಕೊಳ್ಳಿ. ಹಾಂ, ಅನಂತಪದ್ಮನಾಭ ದೇವಸ್ಥಾನ ನೋಡ್ತಾ ಇದ್ದೀರಿ.
ಕೇರಳ.
ಹಾಂ, ಕೇರಳ ತಿರುವನಂತಪುರ ಬಸ್ ಸ್ಟ್ಯಾಂಡಿಂದ ಒಂದು ಕಿಲೋಮೀಟ್ರ್, ಒಂದೇ ಕಿಲೋಮೀಟ್ರ್ ಹತ್ರದಲ್ಲಿದೆ.
ಅಲ್ಲ,
ದರ್ಶನ ಮಾಡ್ಕೊಂಡು ಬಂದ್ವಿ ನಾವು. ತುಂಬ ತುಂಬ ಹಳೇ ಕಾಲದ ದೇವಸ್ಥಾನ. ಒಳಗಡೆ ಕೃಷ್ಣನ ದೇವಸ್ಥಾನ ಇದೆ, ಆಮೇಲೆ ಗಣೇಶನ ದೇವಸ್ಥಾನ ಇದೆ.
ರಂಗನಾಥ ಸ್ವಾಮಿ ಇದೆ.
ಮೇನ್ ಇರೋದು ರಂಗನಾಥನೇ ಅಲ್ವಾ? ಉದ್ದಕ್ಕೆ ಶೇಷಶಯನಾಗಿ ಮಲಗಿದ್ದಾನೆ. ಒಂದೇ ಬಾಗಿಲಿನಿಂದ ನೋಡೋಕ್ಕಾಗೋದಿಲ್ಲ, ಮೂರು ಬಾಗಿಲಲ್ಲಿ ನೋಡಬೇಕು ಅಂದರೆ ಪೂರ್ತಿ ದರ್ಶನ ಆಗುತ್ತೆ.
ಮೂರು ಬಾಳ
ಒಂದು ಬಾಗಿಲದಲ್ಲಿ ಶಿರೋಭಾಗ, ಇನ್ನೊಂದು ಹೊಟ್ಟೆ ಭಾಗ, ಇನ್ನೊಂದು ಕಾಲು ಭಾಗ,
ಪಾದ.
ಪಾದ ಭಾಗ. ಮೂರು ಬಾಗಿಲಿನಿಂದ ನೋಡಿದಾಗ ಪೂರ್ಣ ದರ್ಶನ ಆಗುತ್ತೆ. ನಾವು ದರ್ಶನ ಮಾಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿತ್ತು. ಹಳೆ ಕಾಲ ದೇವಸ್ಥಾನ. ಕೃಷ್ಣ ಅದು ಐದನೇ ಶತಮಾನ ದೇವಸ್ಥಾನ, ಐದು ಆರು ಶತಮಾನ ದೇವಸ್ಥಾನ ಅಂತ ಹೇಳ್ತಾರೆ. ಬಟ್ ಹೌದು, ನಿಜವಾಗಿಯೂ ಹಳೆ ಕಾಲದ್ದು. ಒಳಗಡೆ ಅಂತೂ ಮೊಬೈಲ್ ಅಲೌ ಇಲ್ಲ, ಮೊಬೈಲ್ ಅಲೌ ಇಲ್ಲ ಒಳಗಡೆ.
ಅಲ್ಲೇನಾಗಲ್ಲ.
ಆದರೆ ನಾವು ಹೊರಗಡೆನೇ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀವಿ. ಒಳಗಡೆ ಅಂತೂ ವೀಡಿಯೋ ಅಲೌ ಇಲ್ಲ. ಹಾಂ, ನೋಡ್ತಾ ಇದ್ರಲ್ಲ, ಈ ದೇವಸ್ಥಾನಕ್ಕೆ ನಾಲ್ಕು ದಿಕ್ಕಿನಲ್ಲಿ ಬಾಗಿಲುಗಳಿದ್ದಾವೆ. ನಾಲ್ಕು ದಿಕ್ಕು,
ನಾಲ್ಕು ದಿಕ್ಕು ನಾಲ್ಕು ದ್ವಾರ ಬಾಗಿಲು.
ನಾಲ್ಕು ದ್ವಾರ ಬಾಗಿಲುಗಳದಾವೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ಪೂರ್ವ ಭಾಗ ನಮ್ಮದು ಈಗ ಹೋಗ್ತಾ ಇದ್ದೀವಲ್ಲ, ಈ ಭಾಗದಿಂದ ನಾವು ದರ್ಶನಕ್ಕೆ ಹೋಗಿದ್ದು. ನಾಲ್ಕು ಬಾಗಿಲುಗಳಿದ್ದಾವೆ. ಬಟ್ ಒಳಗಡೆ ತುಂಬ ಚೆನ್ನಾಗಿದೆ, ರೌಂಡಾಗಿ ನೋಡಬೇಕು.
ಭಜನಾ ಭಜನಾ ಮಂದಿರ ಇದೆ, ಭಜನಾ ಮಂದಿರ ಇದೆ.
ಆ ಭಜನಾ ಮಂದಿರ ಇದೆ. ನೀವು ಲ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾರಂದರೆ ಮಾಡ್ಬೋದು. ಇಲ್ಲಿ ನೋಡಿ, ನೀರಿಂದು
ಕಲ್ಯಾಣಿ.
ಕಲ್ಯಾಣಿ ಇದೆ.
ಕಲ್ಯಾಣಿ ಕಲ್ಯಾಣಿ ತುಂಬ ನೀರು ಕ್ಲೀನಾಗಿದೆ ನೋಡಿ ಕಲ್ಯಾಣಿ. ಸ್ನಾನ ಯಾರು ಮಾಡೋಂಗಿಲ್ಲ, ಎಲ್ಲ ಬಂದ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲೇ ಬನ್ನಿ, ಅಲ್ಲೇ ಕೆಡ್ತಾರೆ ಫೋಟೋ ಸ್ಟಾರ್. ಇಲ್ಲೇ ಇಡಿ, ಇಲ್ಲಿ
ಅಲ್ಲಿ ಬೇಡ, ಅಲ್ಲಿ ಜನ ಅಲ್ಲಿ
ಬನ್ನಿ, ನೀವು ಬನ್ನಿ, ನೀವು ನಿಂತ್ಕೊಳ್ಳಿ ಇಲ್ಲಿ ಮುಂದೆ. ಇಲ್ಲಿ ಲಗೇಜ್ ರೂಮ್ ಇರುತ್ತೆ, ನೀವು ಲಗೇಜ್ ಇಲ್ಲೇ ಇಡ್ಬೋದು. ಒಂದು ಬ್ಯಾಗಿಗೆ ಇಷ್ಟು ಅಂತ ತಗೊತಾರೆ.
ಹದಿನೈದು ರೂಪಾಯಿ ಬ್ಯಾಗು.
ಹದಿನೈದು ರೂಪಾಯಿ ಬ್ಯಾಗ್, ನಾಲ್ಕು ಬ್ಯಾಗು, ನಾಲ್ಕು ಮೊಬೈಲು. ಬನ್ನಿ,
ಬಾರಪ್ಪ.
ಫೋಟೋ ಹೊಡ್ಕೊಳ್ಳಿ, ಫೋಟೋ ಹೊಡ್ಕೊಳ್ಳಿ. ಇದು ಬಲಗಡೆ ಸೈಡ್ ಏನಿದೆಯಲ್ಲ ಎಕ್ಸಿಟ್ ಮಾರ್ಗ, ಇದು ಎಂಟ್ರೆನ್ಸ್ ಮಾರ್ಗ. ಹೊರಗಡೆಯಿಂದ ನೀವು ನೋಡ್ತಾ ಇದ್ದೀರ. ನೀವು ಲಗೇಜ್ ಎಲ್ಲ ಇಡೋಕ್ಕೆ ಲಾಕರ್ ಸಿಸ್ಟಮ್ ಇದೆ ಇಲ್ಲಿ, ಲಾಕರ್ ಇಡ್ಬೋದು, ಲಾಕರ್ನಲ್ಲಿ ಲಗೇಜ್ ಎಲ್ಲ ಇಟ್ಟು ಹೋಗ್ಬೋದು. ಹುಡುಗರೆಲ್ಲ ಫೋಟೋ ತಗೊಂಡು ಇಲ್ಲಿ ಕಂಪಲ್ಸರಿ ಪಂಚೆ ಉಟ್ಕೊಂಡು ಹೋಗ್ಬೇಕು ಒಳಗಡೆ. ಕಂಪಲ್ಸರಿ ಪಂಚೆ, ಧೋತಿ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಕಂಪಲ್ಸರಿ ಪಂಚೆ ಉಟ್ಕೊಂಡು ಹೋಗಬೇಕು. ಮೊಬೈಲ್ ಒಯ್ಯಂಗಿಲ್ಲ, ಯಾವುದೇ ಆರ್ನಮೆಂಟ್ಸ್ ಒಯ್ಯಂಗಿಲ್ಲ. ತುಂಬ ಸ್ಟ್ರಿಕ್ಟು. ಬರೇ ಮೈಲೇ ಹೋಗ್ಬೇಕಾಗುತ್ತೆ, ಇಲ್ಲಾಂದ್ರೆ ಹೊರಗೆ ಕಳಿಸ್ತಾರೆ. ಸೆಕ್ಯೂರಿಟಿ, ಫುಲ್ ಸೆಕ್ಯೂರಿಟಿ ಇದೆ, ಪೊಲೀಸ್ ಸೆಕ್ಯೂರಿಟಿ.